ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಎಂಟ್ರೆನ್ಸ್ ನೋಡಿ ಫುಲ್ ಎಕ್ಸೈಟ್ ಆಗಿಬಿಟ್ಟಿದ್ದೀನಿ. ಒಳಗಡೆ ಹೋಗಿ ತೋರಿಸ್ತೀನಿ, ಇನ್ಫಾರ್ಮೇಷನ್ ಆದಷ್ಟು ಕೊಡ್ತೀನಿ. ಬನ್ನಿ ಒಳಗಡೆ ಹೋಗೋಣ ಇವಾಗ.
ಅತಿ ಹೆಚ್ಚಾಗಿ ಕನ್ನಡ ಮಾತಾಡೋ ಜಿಲ್ಲೆ ಯಾವುದು?
ಗಂಡು ಸೀಮೆ ಮಂಡ್ಯ ಜಿಲ್ಲೆ.
ಪ್ರಪಂಚದ ಪ್ರಥಮ ರಾಷ್ಟ್ರ
ನಿಜ ಹೇಳ್ತೀನಿ, ಈ ಒಂದು ಸೆಟಪ್ನ ನೋಡಿ ನನಗೆ ಮೈ ಜುಮ್ ಅಂತ ಐತೆ, ಅಷ್ಟು ಸಕ್ಕತ್ತಾಗಿ ಮಾಡಿದ್ದಾರೆ. ಇದು ನಿಜವಾದ ಕನ್ನಡದ ಹಬ್ಬ. ಮಂಡ್ಯದವರಾಗಿ ನಾವು ಹೆಮ್ಮೆ ಪಡಬೇಕು ಈ ವಿಚಾರದಲ್ಲಿ. ಅವಾಗೆಲ್ಲ ಓದಿ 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 ಅಂತ ಎಲ್ಲರೂ ಹೇಳ್ತಿದ್ರು, ನಾವು ಓದ್ತಿರ್ಲಿಲ್ಲ, ಗೊತ್ತಿಲ್ಲ, ಓದಬೇಕು. ಖುಷಿ ಆಗ್ತಾಯಿದೆ. ಊಟದ ಕೌಂಟ್ರ್ ತೋರ್ಸೋಣ ಅಂತ ಬಂದೆ, ಊಟನೇ ಕೊಡ್ತಾವ್ರೆ, ಊಟ ಮಾಡೋಣ ಫಸ್ಟು. ಕೌಂಟ್ರ್ ನೋಡಿದ್ರೆ ಗೊತ್ತಾಗ್ತೈತೆ ಬೆಳಗ್ಗೆ ನಾಷ್ಟಕ್ಕೆ ಇಡ್ಲಿ ಕೊಡ್ತಾರೆ ಅಂತ. ಭಾಳ ಖುಷಿ ಆಗ್ತಾಯಿದೆ ಮಂಡ್ಯದನು ಅಂತ ಹೇಳ್ಕೊಳಕ್ಕಂತೂ. ಮಿಸ್ ಮಾಡದೆ ಬೆಳಗ್ಗೆ ಬರಲೇಬೇಕು, ಪ್ರತಿಯೊಬ್ಬರು ಬನ್ನಿ. ಎಲ್ರಿಗೂ ನಮಸ್ಕಾರ, welcome back to Subhash Vanna Mandya YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಎಷ್ಟು ದೊಡ್ಡದಿದೆ, ಏನೆಲ್ಲ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ನನಗಂತೂ ಎಂಟ್ರೆನ್ಸ್ ನೋಡಿ ಫುಲ್ ಎಕ್ಸೈಟ್ ಆಗಿಬಿಟ್ಟಿದ್ದೀನಿ. ಒಳಗಡೆ ಹೋಗಿ ತೋರಿಸ್ತೀನಿ, ಇನ್ಫಾರ್ಮೇಷನ್ ಆದಷ್ಟು ಕೊಡ್ತೀನಿ. ಬನ್ನಿ ಒಳಗಡೆ ಹೋಗೋಣ ಇವಾಗ. ಎಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಫುಲ್ ನೋಡಿ, ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಅತಿ ಹೆಚ್ಚಾಗಿ ಕನ್ನಡ ಮಾತಾಡೋ ಜಿಲ್ಲೆ ಯಾವುದು?
ಗಂಡು ಸೀಮೆ ಮಂಡ್ಯ ಜಿಲ್ಲೆ.
ಪ್ರಪಂಚ
ನಿಜ ಹೇಳಬೇಕು ಅಂದರೆ ಎಷ್ಟು ದೊಡ್ಡ ಸ್ಟೇಜ್ ಹಾಕವ್ರೆ ಅಂದರೆ ನಿಜವಾಗ್ಲೂ ಅದೇನೋ ಹೇಳ್ತಾರಲ್ಲ, ಎಷ್ಟು ದೂರ ನೋಡ್ತೀವಿ ಅಷ್ಟು ದೂರ ಅಂತ, ಆ ಥರ ಸೆಟ್ಸ್ ಹಾಕಿದ್ದಾರೆ. ಆ್ಯಕ್ಚುಲಿ ಸಖತ್ತಾಗಿ ಮಾಡವ್ರೆ. ನೋಡ್ತಾರೆ ಎಷ್ಟು ದೊಡ್ಡ ಸೆಟ್ ಅಂದರೆ ನಿಜವಾಗ್ಲೂ. ನಾನಂತೂ ನಿಜ ಹೇಳ್ತೀನಿ, ಇಲ್ಲಿ ಬರ್ದಿದ್ದೀರಲ್ಲ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಅಂತ ಓದೋದಕ್ಕೆ ತುಂಬ ಖುಷಿ ಆಗುತ್ತೆ ನಿಜವಾಗ್ಲೂ.
ಕನ್ನಡ ಭಾಷೆಯ ಮೊದಲ ಕೃತಿ ಯಾವುದು?
ಕವಿರಾಜ ಮಾರ್ಗ.
ಆ ಕೃತಿ ಬರೆದ ಕವಿ ಯಾರು?
ವಿಜಯ ಕವಿ.
ಆ ಗ್ರಂಥ.
ಎಷ್ಟು ದೊಡ್ಡ ಸೆಟಪ್ ಅಂದರೆ ಅಯ್ಯಪ್ಪ, ಸ್ಟೇಜ್ ಮುಂದೆಗಡೆ ಯಾರಿದ್ದಾರೆ ಅಂತನೂ ಕಾಣಿಸಲ್ಲ, ಅಷ್ಟು ದೊಡ್ಡ ಸೆಟಪ್ ಮಾಡೋರೆ. ಅಯ್ಯಪ್ಪ, ನಿಜ ಹೇಳ್ತೀನಿ, ಈ ಒಂದು ಸೆಟಪ್ನ ನೋಡಿ ನನಗೆ ಮೈ ಜುಮ್ ಅಂತ ಐತೆ, ಅಷ್ಟು ಸಕ್ಕತ್ತಾಗಿ ಮಾಡಿದ್ದಾರೆ. ಯಾರು ಬಂದಿಲ್ಲ ನಿಜವಾಗ್ಲೂ ಮಿಸ್ ಮಾಡ್ಕೋತೀರಾ.
ஒரு பர்லாங்க இருக்குது.
ಆ ಕಡೆ ಎಲ್ಲಿವರೆಗೂ ನೋಡ್ತೀವಿ ಅಲ್ಲಿವರೆಗೂ ಚೇರ್ ಹಾಕಿದ್ದಾರೆ. ಎಷ್ಟು ಲಕ್ಷ ದೇವರಾಣೆಗೂ ಇಲ್ಲಿ ಕುತ್ಕೊಂಡ್ರೆ ಮುಂದೆಗಡೆ ಇರೋರು ಯಾರು ಕಾಣಿಸೋದಿಲ್ಲ, ಅಷ್ಟು ದೂರ ಇದ್ದೀನಿ. ಯಪ್ಪ, ಸಖತ್ತಾಗಿ ಸೆಟಪ್ ಮಾಡಿದ್ದಾರೆ. ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿನ ಇರುತ್ತೆ. ಮಿಸ್ ಮಾಡದೆ ಬಂದು ಜಾಯ್ನ್ ಆಗಿ ಎಲ್ಲರೂ. ನಿಜ ಹೇಳ್ತೀನಿ, ಬೆಳಿಗ್ಗೆ ಇಲ್ಲಿ ಯಾರು ಬರೋಕ್ಕೂ ಸಾಧ್ಯ ಆಗಲ್ಲ, ಅಷ್ಟು ರಶ್ ಇರುತ್ತೆ. ಈಗಲೇ ತೋರಿಸ್ತೀನಿ, ನೋಡ್ಕೊಂಬಿಡಿ. ಇದು ನಿಜವಾದ ಕನ್ನಡದ ಹಬ್ಬ. ಯಾಕೆಂದರೆ ನನಗಂತೂ ಸಖತ್ ಖುಷಿ ಆಯಿತು ಬಂದು. ಬೆಳಿಗ್ಗೆ ಬರ್ತೀನಿ ಮತ್ತೆ, ಅದನ್ನು ವೀಡಿಯೋ ಮಾಡ್ತೀನಿ ನೋಡಿ. ಯಾರೆಲ್ಲ ಬರೋಕ್ಕಾಗುತ್ತೆ ಆದಷ್ಟು ಬನ್ನಿ, ಇಂಥ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ಇದು ನಿಜವಾಗ್ಲೂ ನಮ್ಮ ಹೆಮ್ಮೆ. ನನಗೆ ಸಾಹಿತ್ಯದ ಮೇಲೆ ಒಲವು ತುಂಬ ಜಾಸ್ತಿ ಇದೆ, ಸ್ವಲ್ಪ ಎಲ್ರಿಗೂ ಇರುತ್ತೆ. ನೋಡೋಣ, ಸ್ಟೇಜ್ ಹತ್ರ ಹೋಗ್ತೀನಿ, ತೋರಿಸ್ತೀನಿ ಮುಂದೆ. ಇಷ್ಟು ಚೇರ್ಗಳು ತುಂಬಿಕೊಂಡ್ರೆ ಎಷ್ಟು ಜನ ಇರ್ತಾರೆ ನಿಜವಾಗ್ಲೂ. ಅಷ್ಟು ಜನನ ನಾನಂತೂ ಇದುವರೆಗೂ ಒಂದ್ಸಲಿನೂ ನೋಡಿಲ್ಲ. ಅಷ್ಟು ಜನ ಫುಲ್ಫಿಲ್ ಆಗ್ತಾರೆ ಇಲ್ಲಿ ಅನ್ಸುತ್ತೆ. ಅಬ್ಬಾ, ಸಖತ್ತಾಗಿದೆ. ಬೆಳಿಗ್ಗೆ ಸ್ಟೇಜ್ ಹತ್ರನೂ ಯಾರೂ ಬರೋಕ್ಕಾಗಲ್ಲ. ಈಗಲೇ ತೋರಿಸ್ತೀನಿ, ನೋಡ್ಕೊಂಬಿಡಿ ಸ್ಟೇಜ್ನು ಕೂಡ. ಕಣ್ಣಿಗಂತೂ ಹಬ್ಬ ನಿಜವಾಗ್ಲೂ. White chairs mostly V I ಪಿಸ್ಗಿರ್ಬೋದು. Stage ಹತ್ರ ಬಂದಿದ್ದೀನಿ, ನೋಡ್ಕೊಂಬಿಡಿ ಸ್ಟೇಜು. ವಿ ಐ ಪಿಸ್ಗೆಲ್ಲ ಸೋಫಾಗಳು ಹಾಕಿದ್ದಾರೆ. ಎಷ್ಟು ದೊಡ್ಡ ಸ್ಟೇಜ್ ನೋಡ್ಕೊಳ್ಳಿ, ಸಖತ್ತಾಗಿ ಮಾಡಿದ್ದಾರೆ. ನಾಳೆ ಅಂತೂ ಇಲ್ಲಿವರೆಗೂ ಬರೋಕ್ಕೂ ಸಾಧ್ಯ ಇಲ್ಲ, ಅದಕ್ಕೋಸ್ಕರ ಸೋಫಾ ಮೇಲೆ ಬಂದು ಕೂತಿದ್ದೀನಿ. ವಿಡಿಯೋ ವಿಡಿಯೋಗ್ರಫಿ ಸೆಟಪ್ ಇದು. ನಿಜ ಹೇಳ್ತೀನಿ, ನಾನಂತೂ ಇಷ್ಟು ದೊಡ್ಡ ವೇದಿಕೆನ ನೋಡೇ ಇಲ್ಲ. ನನಗಿನ್ನೂ ಒಂಥರ ಫುಲ್ ಕನ್ಫ್ಯೂಸ್ ಆಗ್ತಾ ಇದೆ. ನಾನು ಒಬ್ಬನೇ ಬಂದಿದ್ದೀನಿ, ಯಾಕೆಂದರೆ ಬೆಳಗ್ಗೆ ಹುಡುಗರ ಜೊತೆ ಬಂದೇ ಬರ್ತೀನಿ. ಒಬ್ಬನೇ ನೋಡೋಣ ಹೆಂಗಿರುತ್ತೆ ಅನ್ನೋದಕ್ಕೋಸ್ಕರನೇ ಬಂದಿದ್ದೀನಿ. ಕಣ್ಣಿಗೆ ಹಬ್ಬ. ಮಂಡ್ಯದವರಾಗಿ ನಾವು ಹೆಮ್ಮೆ ಪಡಬೇಕು ಈ ವಿಚಾರದಲ್ಲಿ. ನಾನು ಒಬ್ಬ ಮಂಡ್ಯದವನು ಅಂತ ಹೇಳೋದಕ್ಕೆ ತುಂಬ ಖುಷಿಯಾಗುತ್ತೆ ನನಗೆ ನಿಜವಾಗ್ಲೂ. ರಾತ್ರಿನೇ ವ್ಲಾಗ್ ಯಾಕೆ ಮಾಡ್ತಾಯಿನಿ ಅಂತಂದರೆ ಬೆಳಿಗ್ಗೆ ಇಷ್ಟು ನೀಟಾಗಿ ತೋರ್ಸೋಕ್ಕಾಗಲ್ಲ, ಅದಕ್ಕೋಸ್ಕರ.
ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಯಾವುದೆಲ್ಲ ಪ್ಲೇಸ್ ಇದೆ ಎಲ್ಲ ಮೆನ್ಷನ್ ಮಾಡಿದ್ದಾರೆ. ಇದನ್ನ ನೋಡಿರ್ತೀರ ನೀವು. ಎಷ್ಟು ಅಂದರೆ ಅಲ್ಲಿವರೆಗೂ ಸಾಲು ಸಾಲು ಫೋಟೋಗಳನ್ನ ಹಾಕಿದ್ದಾರೆ. ಪಿಕ್ಚರ್ ನೋಡಿದ ತಕ್ಷಣ ಗೊತ್ತಾಗುತ್ತೆ ಯಾವ್ಯಾವ ಟೆಂಪಲ್ಲು ಏನು ಅಂತ. ಅಷ್ಟು ಸಖತ್ತಾಗಿ ಹಾಕಿದ್ದಾರೆ. ಲಾಸ್ಟ್ ಟೈಮ್ ಮಂಡ್ಯದಲ್ಲಿ ಮಾಡಿದ ಎಕ್ಸಿಬಿಷನ್ನು ಇಲ್ಲಿಗೆ ಹೋಲ್ಸ್ಕೊಂಡ್ರೆ ಒಂದು ಪುಸ್ತಕದಲ್ಲಿರೋ ಹಾಳೆ ಥರ ಅಷ್ಟು ದೊಡ್ಡ ಸೆಟ್ ಮಾಡಿದ್ದಾರೆ. ಎಷ್ಟು ಪುಸ್ತಕಗಳ ಮಳಿಗೆ ಇಟ್ಟಿದ್ದಾರೆ ಅಂದರೆ ನಿಜವಾಗ್ಲೂ ನೋಡಿದಷ್ಟು ಉದ್ದಕ್ಕೂ ಕೂಡ. ಇವಾಗ ಖಾಲಿ ಇರೋ ಅಂಗಡಿಗಳೆಲ್ಲ ಬೆಳಿಗ್ಗೆ ನಿಂತ್ಕೊಳ್ಳೋಕೆ ಜಾಗ ಇರಲ್ಲ ಇಲ್ಲಿ ನಿಜವಾಗ್ಲೂ. ಎಷ್ಟು ಬುಕ್ ಸ್ಟೋರ್ ಇದ್ದಾವೆ ಅಂದರೆ ನಿಜವಾಗ್ಲೂ ನೀವು ಈ ಇಂಡಿಯಾದಲ್ಲಿ ಸಿಗೋ ಬುಕ್ಗಳೆಲ್ಲ ಇಲ್ಲಿ ಸಿಗುತ್ತೆ ಅನಿಸುತ್ತೆ, ಅಷ್ಟು ರಾಶಿ. ಯಾರೆಲ್ಲ ಓದುಗರಿದ್ದೀರೋ, ಬುಕ್ಸ್ನ ಓದೋಕ್ಕೆ ಇಷ್ಟಪಡ್ತೀರೋ ಖಂಡಿತ ವಿಸಿಟ್ ಮಾಡ್ಬೇಕು ನೀವು. ನಾನು ಓದ್ತಿರ್ತೀನಿ, ಆದರೆ ಪರ್ಟಿಕ್ಯುಲರಾಗಿ ಬುಕ್ಗಳನ್ನ ಸೆಲೆಕ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಈ ಸಲ. ನೋಡೋಣ. ಪ್ಯಾಕಿಂಗ್ ಎಲ್ಲ ಈಗ ತೆಗಿತಾ ಇದ್ದಾರೆ ಇನ್ನೂ. ಅವಾಗೆಲ್ಲ ಓದಿ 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 ಅಂತ ಎಲ್ಲರೂ ಹೇಳ್ತಿದ್ರು, ನಾವು ಓದ್ತಿರ್ಲಿಲ್ಲ, ಗೊತ್ತಿಲ್ಲ ಓದಬೇಕು ಅನ್ನೋದು ತುಂಬ ಇದೆ. ಅವಾಗವಾಗ ಓದ್ತಾ ಇರ್ತೀವಿ, ಶುರು ಮಾಡಬೇಕು ಕಂಟಿನ್ಯೂಸ್ ಆಗಿ ಅಂದ್ಕೊಂಡಿದ್ದೀನಿ. ನೋಡೋಣ, ಈ ಒಂದು ಇವತ್ತಿಂದಾರು ಶುರು ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಬುಕ್ ಪರ್ಚೇಸ್ ಮಾಡೋಣ, ಬೆಳಗ್ಗೆ ಬರ್ತೀವಲ್ಲ ನೋಡೋಣ. ಈ ಬುಕ್ಸ್ಗಳು ನೋಡಿದಾಗ ನಿಜವಾಗ್ಲೂ ಗೊತ್ತಾಗುತ್ತೆ ನಾವು ಏನಂದ್ರೆ ಏನೂ ಓದಿಲ್ಲ. ಇವತ್ತಿಂದಾರು ಶುರು ಮಾಡಿದ್ರೆ ಇದರಲ್ಲಿ ಲೈಫ್ ಟೈಮಲ್ಲಿ ಒನ್ ಪರ್ಸೆಂಟ್ ಆದರೂ ನಾವು ಓದ್ಬೋದೇನೋ ಅಂತ. ನಿಜ ಹೇಳಬೇಕು ಅಂದರೆ ನಾನು ವ್ಲಾಗ್ ಮಾಡೋಣ ರಾತ್ರಿ ಅಂತ ಬಂದಿದ್ದು, ಇಲ್ಲಿ ಪುಸ್ತಕಗಳ ರಾಶಿ ನೋಡಿದ್ಮೇಲೆ ನಿಜವಾಗ್ಲೂ ನನಗನ್ಸಿದ್ದು ನಮಗೇನು ಗೊತ್ತಿಲ್ಲ, ನಾವೇನೂ ಓದಿಲ್ಲ, ಬುಕ್ಸ್ಗಳ ಬಗ್ಗೆ ನಮ್ಗೆ ಇನ್ನೂ ಅಷ್ಟೊಂದು ಅರಿವೇ ಇಲ್ಲ ಅನ್ನೋದು ರಾಶಿ ರಾಶಿ ಬುಕ್ಸ್ಗಳು ನೋಡಿದಾಗ ಗೊತ್ತಾಗ್ತಾಯಿದೆ. ಓದಬೇಕಪ್ಪ, ಓದೋದಕ್ಕೆ ವಯಸ್ಸು ಬೇಕಾಗಿಲ್ಲ, ಓದಬೇಕು, ತಿಳ್ಕೊಬೇಕಷ್ಟೆ. ನಾನು ಒಳಗಡೆ ಬಂದೆ ಒನ್ ಅವರ್ ಆಗಿದೆ. ನಿಜ ಹೇಳ್ತೀನಿ, ಬೆಳಗ್ಗೆ ಯಾರಾದರೂ ಇಲ್ಲಿ ಬರಬೇಕು ಅಂದ್ಕೊಂಡ್ರೆ ಬೆಳಿಗ್ಗೆನೇ ಬನ್ನಿ. ಸಂಜೆ ಆದರೂ ಇಲ್ಲಿಂದ ಆಚೆಗೆ ಹೋಗೋಕ್ಕೆ ಆಗಲ್ಲ ನೀವು, ಅಷ್ಟು ರಶ್ ಇರುತ್ತೆ ಮತ್ತು ಅಷ್ಟು ಜಾಗ ಇದೆ, ಅಷ್ಟು ವಿಚಾರಗಳಿದ್ದಾವೆ ಇಲ್ಲಿ ಸುತ್ತಾಡಿ ನೋಡೋದಕ್ಕೆ. ಮಿಸ್ ಮಾಡದೆ ಬೆಳಿಗ್ಗೆನೇ ಬನ್ನಿ. ನಾವು ಸಂಜೆ ಬರ್ತೀವಿ, ರಾತ್ರಿ ಹೋಗೋಣ ಅಂದ್ಕೊಂಡ್ರೆ ನೀವು ಮನೆಗೆ ಹೋಗೋಕ್ಕೆ ತುಂಬ ಕಷ್ಟ ಆಗುತ್ತೆ. ಈಗಲೇ ಹೇಳ್ತಾ ಇದ್ದೀನಿ, ತಲೆಯಲ್ಲಿ ಇಟ್ಕೊಂಡು ಬರೋರಿದ್ದರೆ ಬೇಗ ಬನ್ನಿ. ಇದೀನಲ್ಲ, ಇದೆಲ್ಲ ಬುಕ್ಸ್ ಮಡ್ಗೋದಿಕ್ಕೆ ಅಂತಲೇ ಮಾಡಿರುವಂಥ ಶೆಡ್ಗಳಿವೆಲ್ಲ ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಕೂಡ.
ಫ್ರೆಂಡು ಸಿಕ್ಬಿಟ್ಟು, ಏ ಸುಧಾಕರ ನೀನೇನು ಇಲ್ಲಿ ಇಲ್ಲಿಗೆ ಬಂದ್ಬಿಟ್ಟಿದ್ಯಾ? ಬಾಡಿಗೆ ಐತಾ? ಎಷ್ಟು ದೊಡ್ಡದು ಜಾಗ ನೋಡ್ದಾ? ಒಬ್ಬನೇ ಬಂದಿದ್ದೀನಿ ಅನ್ಕಂಡೆ, ಸುಧಾಕರನ ಸಿಕ್ಕಿದ್ದೇನೆ. ನೋಡೋಣ, ಒಂದು ಸ್ವಲ್ಪ ಕೆಲಸ ಇದೆ, ಅಷ್ಟ್ರಲ್ಲಿ ನಾನು ಇನ್ನು ಸ್ವಲ್ಪ ಜಾಗನ ತೋರಿಸ್ಬಿಡ್ತೀನಿ. ಎಂಟು ಗಂಟೆಲಿ ಬಂದೆ ನಾನು, ಆಲ್ರೆಡಿ ಒಂಬತ್ತುವರೆ ಆಗಿದೆ. ಬರೀ ಬುಕ್ ಸ್ಟೋರು ಮತ್ತು ಜನ ಕೂತ್ಕೊಳ್ಳೋ ಜಾಗ ನೋಡೋಕ್ಕೆ ಇಷ್ಟೊತ್ತಾಗ್ಬಿಟ್ಟೈತೆ. ಬನ್ನಿ ಇವಾಗ ಫುಡ್ ಕೌಂಟ್ರ್ ಹೆಂಗಿರುತ್ತೆ ಅಂತ ತೋರಿಸ್ಬಿಡ್ತೀನಿ ಒಂದ್ಸಲ. ಖುಷಿ ಆಗ್ತಾಯಿದೆ, ಊಟದ ಕೌಂಟ್ರ್ ತೋರ್ಸೋಣ ಅಂತ ಬಂದೆ, ಊಟನೇ ಕೊಡ್ತಾವ್ರೆ, ಊಟ ಮಾಡೋಣ ಫಸ್ಟು.
ದಯವಿಟ್ಟು ಡಬಲ್ ಲೈನ್ ಬೇಡ, ಮೊದಲಿಂದ ಕಾಯ್ತಾ ಇರ್ತಾರೆ, ನಿಮ್ ತರನೇ ಅವ್ರುವೆ.
ಸಕ್ಕತ್ತಾಗಿ ಮಾಡಿದ್ದಾರೆ ಕೌಂಟ್ರ್ಗಳನ್ನ. ಆ್ಯಕ್ಚುಲಿ ಈ ಮೊಬೈಲಲ್ಲಿ ಏನು ಅಂದರೆ ಲೈಟು ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸುತ್ತೆ, ಹಂಗಾಗಿ ಫೇಸ್ಗಳು ಕಾಣಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಿಡಿ.
ರೇ ಸೊಸೆ ಕರೆ ಸಿಬ್ಬಂದಿಯವರು.
ಒಂಬತ್ತುವರೆಗೆ ಲಾಸ್ಟ್ ಅಂತೆ, ಫಸ್ಟ್ ಊಟ ಮಾಡ್ಕೊಬೋಣ, ಆಮೇಲೆ ಲಾಗ್ ಕಂಟಿನ್ಯೂ ಮಾಡ್ತೀನಿ. ನೀವು ಊಟ ಮಾಡಿಲ್ಲ ಅಂದ್ರೆ ಊಟ ಮಾಡ್ತೀರಿ, ಒಂದು ಎರಡು ನಿಮಿಷ ಊಟ ತಗೊಂಬಂದ್ಬಿಡ್ತೀನಿ. ಬಿಸಿ ಬಿಸಿ ಊಟ ಕೊಡ್ತಾವ್ರೆ. ಒಂಬತ್ತುವರೆ ಲಾಸ್ಟ್ ಅಂದರು, ಇಲ್ಲ ಎಲ್ರಿಗೂ ಇದೆ ಅಂತ ಹೇಳ್ತಾವ್ರೆ. ಇವಾಗ ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದೀರಾ, ಬೆಳಿಗ್ಗೆ ಬಂದು ಊಟ ಮಾಡಿ ತಲೆ ಕೆಡಿಸ್ಕೊಬೇಡಿ. ಮೂರು ದಿನ ಕಂಟಿನ್ಯೂಸ್ ಆಗಿ ಊಟ ಇರುತ್ತಂತೆ. ಊಟ ಹಾಕ್ಸ್ಕೊಂಡು ಬಂದಿದ್ದೀವಿ. ಸುಧಾಕರ್ ಜಾಯ್ನ್ ಆಗಿದ್ದಾರೆ. ಸುಧಾಕರ್, ಊಟ ಹೆಂಗೈತೆ ನೋಡಿ? ಬಿಸಿ ಬಿಸಿ ಊಟ, ಉಪ್ಪಿನಕಾಯಿನೂ ಹಾಕಿದ್ದಾರೆ, ಟೇಸ್ಟ್ ಸಕ್ಕದಾಗಿರುತ್ತೆ. ಖುಷಿ ವಿಚಾರ ಏನಂದ್ರು ನೋಡಿದ್ರೆ ಗೊತ್ತಾಗುತ್ತೆ, ಬೆಳಿಗ್ಗೆ ನಾಷ್ಟಕ್ಕೆ ಇಡ್ಲಿ. ಅಣ್ಣ, ಊಟದ ರೆಸಿಪಿ ಏನು ಗೊತ್ತಾ? ಗೊತ್ತಿಲ್ವಾ? ಕೌಂಟ್ರ್ ನೋಡಿದ್ರೆ ಗೊತ್ತಾಗ್ತೈತೆ ಬೆಳಿಗ್ಗೆ ನಾಷ್ಟಕ್ಕೆ ಇಡ್ಲಿ ಕೊಡ್ತಾರೆ ಅಂತ. ಮಿಸ್ ಮಾಡ್ದೆ ಯಾರು ಬಂದು ಬೆಳಿಗ್ಗೆ ಇಡ್ಲಿ ತಿನ್ನಿ. ಊಟ ಮಾಡ್ದೋ, ಸಕ್ಕದಾಗಿತ್ತು. ಸುಧಾ, ಹೆಂಗಿತ್ತು ಊಟ? ಸೂಪರ್ ಅಂತೆ, ತುಂಬ ಚೆನ್ನಾಗಿದೆ. ನಿಜ ಹೇಳ್ತೀನಿ, ಇವ್ರು ಮಾಡಿರೋ ಕೌಂಟ್ರಿಗೆ ಬೆಳಿಗ್ಗೆ ಊಟ ಮಾಡೋಕೆ ಬರೋರಿಗೆ ತುಂಬ ತೊಂದರೆ ಆಗುತ್ತೆ. ಯಾಕೆಂದರೆ ಸಖತ್ ಇಕ್ಕಟ್ಟಲ್ಲಿ ಮಾಡೋರೆ, ಜಾಗ ಮಾತ್ರ ದೊಡ್ಡದಾಗಿದೆ, ತುಂಬ ಇಕ್ಕಟ್ಟಲ್ಲಿ ಮಾಡೋರೆ. ಯಾಕೆ ಅಂದರೆ ಇಡ್ಲಿ ಬೇರೆ ಬೆಳಿಗ್ಗೆ ನಾಷ್ಟಕ್ಕೆ, ಜಾಗ ಸಾಲಲ್ಲ ಅಂದೆ. ಇಲ್ಲಿ ಬಂದು ನೋಡಿದ್ರೆ ಇಲ್ಲಿ ನೋಡಿ, ಊಟಕ್ಕೆ ಅಂತಲೇ ಎಕ್ಸ್ಟ್ರಾ ಇನ್ನೊಂದು ಸೆಟಪ್ ಮಾಡಿದಾರಂತೆ. ನಾನೇ ಬೇಗ ಜಡ್ಜ್ ಮಾಡ್ಬಿಟ್ಟೆ ಆ್ಯಕ್ಚುಲಿ. ಸಕ್ಕದಾಗಿ ಮಾಡಿದ್ದಾರೆ. ಮಂಡ್ಯದವರಾಗಿ ನಮಗೆ ಭಾಳ ಖುಷಿ ಆಗ್ತಾಯಿದೆ ಮಂಡ್ಯದವನು ಅಂತ ಹೇಳ್ಕೊಳಕ್ಕಂತೂ. ಮಿಸ್ ಮಾಡದೆ ಬೆಳಗ್ಗೆ ಬರಲೇಬೇಕು, ಪ್ರತಿಯೊಬ್ಬರು ಬನ್ನಿ.
ಆದಷ್ಟು ಎಲ್ಲನೂ ತೋರಿಸಿದ್ದೀನಿ, ಮಿಸ್ ಮಾಡದೆ ಬೆಳಿಗ್ಗೆ ಪ್ರತಿಯೊಬ್ಬರು ಬನ್ನಿ. ಇದು ಕನ್ನಡಿಗರ ಹೆಮ್ಮೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆದಷ್ಟು ತೋರಿಸಿದ್ದೀನಿ, ಯಾಕೆಂದರೆ ಟೈಮ್ ಆಲ್ರೆಡಿ ಹತ್ತುವರೆ ಆಗಿದೆ. ಲಾಗ್ನ ಎಂಡ್ ಮಾಡಬೇಕು. ಮತ್ತೆ ಬೆಳಗಿನ ಲಾಗಲ್ಲಿ ಸಿಗೋಣ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಫುಲ್ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ, ಬಾಯ್.
ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you.